Hi friends, welcome to my channel. ಒಂದು ವಾರ ಅಷ್ಟೇ ಇರೋದು ಸಂಕ್ರಾಂತಿ ಹಬ್ಬಕ್ಕೆ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಮತ್ತು ಸಕ್ಕರೆ ಅಚ್ಚು ಎಲ್ಲರ ಮನೆಯಲ್ಲೂ ಮಾಡ್ತೀವಿ. ಈಗೆಲ್ಲ ತುಂಬ ಸಕ್ಕರೆ ಅಚ್ಚು ಮಾಡೋದು ತುಂಬ ಕಾಂಪ್ಲಿಕೇಟೆಡ್ ಅಂತ ಸುಮ್ಮನೆ ಎಲ್ಲ ಜನ ತರಿಸ್ಕೊಂಡ್ಬಿಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಮೊದಲಿಂದನೂ ನಾವು ಸಕ್ಕರೆ ಅಚ್ಚು ಮನೆಯಲ್ಲೇ ಮಾಡೋದು. ಇವತ್ತು ಹೇಗೆ ಮಾಡೋದು ಅಂತ ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಮೂರು ಗ್ಲಾಸಷ್ಟು, ದೊಡ್ಡ ಗ್ಲಾಸಷ್ಟು ನೋಡಿ, ಈ ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ಸಕ್ಕರೆಗೆ ಒಂದೂವರೆ ಲೋಟ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಹೆಚ್ಚಿಗೆ ಹಾಕೋಕ್ಕೆ ಹೋಗಬಾರ್ದು ನೀರು, ಸಕ್ಕರೆ ಮುಳುಗಬೇಕಷ್ಟೇ. ಅಷ್ಟು ನೀರು ಹಾಕಿ ಇದನ್ನು ಒಲೆ ಮೇಲೆ ಇಟ್ಕೊಂಡು ಒಂದು ಲೋ ಫ್ಲೇಮ್ನಲ್ಲಿ ಸಕ್ಕರೆ ಕರಗೋ ಹಾಗೆ ಕುದಿಸ್ಕೊಳ್ಳೋಣ. ಜಸ್ಟ್ ಸಕ್ಕರೆ ಮೆಲ್ಟ್ ಆಗಬೇಕು ಅಷ್ಟೇ. ಇದನ್ನು ಜಾಸ್ತಿ ಕುದಿಸಿದ್ರೆ ಆಮೇಲೆ ಒಂದೆಳೆ ಪಾಕ ಬರುತ್ತೆ, ಅಷ್ಟೆಲ್ಲ ಮಾಡಬಾರ್ದು. ಒಂಚೂರು ಪೂರ್ತಿ ಸಕ್ಕರೆ ಎಲ್ಲ ಮೆಲ್ಟ್ ಆದರೆ ಸಾಕು. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ಈಗ ಇದಕ್ಕೆ ಒಂದು ಒಂದು ಗ್ಲಾಸಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಮೂರು ಗ್ಲಾಸಷ್ಟು ಸಕ್ಕರೆ ಹಾಕಿದ್ದಿದ್ದು ನೋಡಿ, ಈ ಗ್ಲಾಸ್ನಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಗಟ್ಟಿ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಲೆಫ್ಟ್ ಹ್ಯಾಂಡಲ್ಲಿ ಹಾಲನ್ನ ನಿಧಾನಕ್ಕೆ ಹಾಕ್ಕೊಂಡು ರೈಟ್ ಹ್ಯಾಂಡಲ್ಲಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲೇ ಇರಬೇಕಿದು. ಈಗ ಹಾಲು ಹಾಕಿದ ತಕ್ಷಣ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸೋಣ. ಹಾಲು ಹಾಕೋ ಮೇಯ್ನ್ ಇಂಟೆನ್ಷನ್ ಏನಂದರೆ ಇದರಲ್ಲಿರೋಂಥ ಡಸ್ಟೆಲ್ಲ ಹೊರಗಡೆ ಬರುತ್ತೆ. ನೋಡಿ ಎಷ್ಟೊಂದು ಡಸ್ಟೆಲ್ಲ ಬರ್ತಾ ಇದೆ, ಸ್ಪೂನಲ್ಲಿ ಕಲೆಕ್ಟ್ ಆಗ್ತಾ ಇದೆ. ನೋಡಿ ಮೇಲ್ಗಡೆ ಡಸ್ಟೆಲ್ಲ ಇವಾಗ ತೇಲ್ತಾ ಇದೆ. ಇದು ಹಾಲು ಹಾಕೋದ್ರಿಂದ ತುಂಬಾ ಒಳ್ಳೆ ಕಲರ್ ಬರುತ್ತೆ ಸಕ್ಕರೆ ಅಚ್ಚು, ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ಇದಕ್ಕೇ ಒಂದು ಹಾಲು ಯಾವ ಗ್ಲಾಸಲ್ಲಿ ಹಾಕಿದ್ವೋ ಅದೇ ಗ್ಲಾಸಲ್ಲಿ ಗಟ್ಟಿ ಮೊಸರು ಕೂಡ ಸೇರಿಸ್ಕೊಬೇಕು. ಗಟ್ಟಿ ಮೊಸರು ಹಾಕಿ ಸೇಮ್ ಹಾಗೆಯೇ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡಿ, ಮೊಸರು ಹಾಕಿದ್ಮೇಲೆ ಇನ್ನೂ ಜಾಸ್ತಿ ಡಸ್ಟು ಮೇಲ್ಗಡೆ ತೇಲ್ತಾ ಇದೆ, ಇನ್ನೂ ಜಾಸ್ತಿ ಕಸ ಬರ್ತಾ ಇದೆ. ಹಾಲು ಮೊಸರು ಹಾಕೋದ್ರಿಂದ ಸಕ್ಕರೆ ಅಚ್ಚು ವೈಟ್ ಕಲರ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಬಾಯಿಗೆ ಹಾಕಿದ್ರೆ ಸಕ್ಕರೆ ಅಚ್ಚು ಕರಗೋಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಕೆಲವು ಕಡೆ ನಾವು ಹೊರಗಡೆಯಿಂದ ತಂದಿದ್ದ ಸಕ್ಕರೆ ಅಚ್ಚು ನೀವು ನೋಡಿರ್ಬೋದು, ತುಂಬ ಹಾರ್ಡಾಗಿರುತ್ತೆ, ಜೋರಾಗಿ ಹಲ್ಲಲ್ಲಿ ಕಚ್ಚಬೇಕು ಹಾಗಿರುತ್ತೆ, ಒಂಚೂರು ಚೆನ್ನಾಗಿರಲ್ಲ. ಹಾಗಿದ್ದರೆ ಈ ಥರ ಹಾಲು ಮತ್ತು ಮೊಸರು ಹಾಕಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಮೊಸರು ಹಾಕಿ ಒಂದು ಎರಡು ಮೂರು ನಿಮಿಷ ಕುದಿಸಿದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಫಿಲ್ಟರ್ ಮಾಡ್ಕೊಬೇಕಾಗತ್ತೆ. ಇವಾಗ ನೋಡಿ, ಈ ಥರ ಒಂದು ಪಾತ್ರೆಗೆ ವೈಟ್ ಟ್ರಾನ್ಸ್ಪರೆಂಟಾಗಿರುವಂಥ ಒಂದು ಕ್ಲೀನ್ ವೈಟ್ ಕ್ಲಾತ್ನ ಈ ಥರ ಕಟ್ಕೊಂಡು ಇದನ್ನು ಮೇಲೆ ಹಾಕಿ ಸೋಸ್ಕೊಬೇಕು. ಈ ಥರ ಫಿಲ್ಟರ್ ಮಾಡ್ಕೊಳ್ಳೋ ಮೇಯ್ನ್ ಇಂಟೆನ್ಷನ್ನೇ ಸಕ್ಕರೆ ಅಚ್ಚು ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಮೇಲ್ಗಡೆ ಡಸ್ಟೆಲ್ಲ ಎಷ್ಟೊಂದು ಕಲೆಕ್ಟ್ ಆಗ್ತಾ ಇದೆ ನಾವು ಮೊಸರು ಮತ್ತು ಹಾಲು ಆ್ಯಡ್ ಮಾಡಿರೋದ್ರಿಂದ. ಸ್ವಲ್ಪ ಪೇಷನ್ಸಿಂದ ಮಾಡಬೇಕು ಸಕ್ಕರೆ ಅಚ್ಚನ್ನ. ಮಾಡಿದ್ರೆ ತುಂಬ ಪರ್ಫೆಕ್ಟಾಗಿ ಕರೆಕ್ಟಾಗಿ ಮನೆಯಲ್ಲೇ ನಾವು ಕ್ಲೀನಾಗಿ ಮಾಡ್ಕೊಬೋದು. ಸ್ವಲ್ಪ ಸಕ್ಕರೆ ಅಚ್ಚು ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ ಅಷ್ಟೇ, ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಮತ್ತು ನಾವೇ ಮನೆಯಲ್ಲಿ ಮಾಡಿ ಸಕ್ಕರೆ ಅಚ್ಚು ಮತ್ತು ಇದನ್ನು ಎಳ್ಳನ್ನು ಬೀರಿದ್ರೆ ನಮಗೊಂಥರ ಏನೋ ಮನಸ್ಸಿಗೆ ಖುಷಿ ಸಂತೋಷ ಸಿಗುತ್ತೆ. ನೋಡಿ, ಫಿಲ್ಟರ್ ಮಾಡ್ತಾಯಿ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಮಾಡಬೇಕು, ಇದನ್ನು ಕೈಯಲ್ಲಿ ಮುಟ್ಟೋಕ್ಕಾಗೋದಿಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ನಮ್ಮ ಮನೆಯಲ್ಲಿ ಯಾವತ್ತೂ ನಾವು ಸಕ್ಕರೆ ಅಚ್ಚು ಎಳ್ಳು ತರಿಸೇ ಇಲ್ಲ, ರೆಡಿಮೇಡು ಮನೆಯಲ್ಲೇ ಮಾಡೋದು ಅಂತ. ಸೊ ಹಾಗಾಗಿ ನಾನು ಚಿಕ್ಕವಳಿದ್ದಾಗ ನಮ್ಮ ರೋಡಲ್ಲೆಲ್ಲ ಎಳ್ಳು ಬೀರಕ್ಕೆ ಹೋದರೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲನೂ ನಮ್ಮನೆ ಎಳ್ಳು ಸಕ್ಕರೆ ಅಚ್ಚು ಅಂದರೆ ಅದನ್ನು ರಿಟರ್ನ್ ಬೇರೆ ಯಾರಿಗೂ ಕೊಡ್ತಾನೇ ಇರಲಿಲ್ಲ, ಅವರೇ ಮನೆಯಲ್ಲಿ ಇಟ್ಕೊಂಡು ತಿನ್ನೋರು. ನಮ್ಮನೆ ಸಕ್ಕರೆ ಅಚ್ಚು ಮತ್ತು ಎಳ್ಳು ಅಂದರೆ ಎಸ್ಪೆಷಲಿ ಅಷ್ಟು ಟೇಸ್ಟಿಯಾಗಿರ್ತಾಯಿತ್ತು. ನೋಡಿ, ಫಿಲ್ಟರ್ ಮಾಡಿ ಆಗಿದೆ, ಎಷ್ಟೊಂದು ಕಸ ಬಂದಿದೆ, ಇದು ಕಲೆಕ್ಟ್ ಆಗಿದೆ. ಇದನ್ನು ಬಿಸಾಡಬೇಕು, ಇದೇನಕ್ಕೂ ಯೂಸ್ ಇಲ್ಲ. ಒಂದು ಸತಿ ಫಿಲ್ಟರ್ ಮಾಡಿದ್ರೆ ಸಾಕು, ಮತ್ತು ಎರಡು ಮೂರು ಸತಿ ಏನು ಫಿಲ್ಟರ್ ಮಾಡೋ ನೆಸೆಸಿಟಿ ಇಲ್ಲ. ನೋಡಿ, ಫಿಲ್ಟರ್ ಮಾಡಿ ಆಗಿದೆ. ಈಗ ಇದನ್ನು ಮತ್ತೆ ಒಲೆ ಮೇಲಿಟ್ಟು ಕುದಿಸ್ಕೊಳ್ಳೋಣ. ಇದನ್ನು ಒಲೆ ಮೇಲಿಟ್ಟು ಕುದಿಸೋಕ್ಕೂ ಮುಂಚೆ ಈ ಥರ ಮೋಲ್ಡ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ, ಈಗೇನು ಬೇಜಾನ್ ನಮ್ಗೆ ಯಾವ ಡಿಸೈನ್ ಬೇಕು ಎಲ್ಲ ಸಿಗುತ್ತೆ. ಈ ಥರ ಮೋಲ್ಡನ್ನ ನಾವು ಫಸ್ಟೇ ಕ್ಲೀನ್ ಮಾಡಿ ಇದನ್ನು ಚೆನ್ನಾಗಿ ತೊಳ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕಿ ಹಾಕಿ ರೆಡಿ ಮಾಡಿ ಇಟ್ಕೊಬೇಕು. ಇದು ಮೋಲ್ಡು ನಮ್ಮ ಅಜ್ಜಿ ಕಾಲದ್ದು ಮೋಲ್ಡು, ತುಂಬ ವರ್ಷದ್ದು ಹಿಂದಿಂದು. ಸೇಮ್ ಇದೇ ಡಿಸೈನೇ ಚೆನ್ನಾಗಿ ಪಳಗಿರೋದ್ರಿಂದ ನಾವು ಇದನ್ನೇ ಯೂಸ್ ಮಾಡ್ಕೊಂಡು ಬಂದಿದ್ದೀವಿ, ಡಿಸೈನ್ ಕೂಡ ಚೇಂಜ್ ಮಾಡಿಲ್ಲ. ಚಿಕ್ಕೋರಿದ್ದಾಗ ಇದನ್ನೇ ನಾವು ತಿಂತಾಯಿದ್ದು, ಸೇಮ್ ಇದೇ ಡಿಸೈನೇನೆ. ಈವನ್ ಸ್ಕೂಲಲ್ಲಿ ಕೂಡ ನಾನು ತೊಗೊಂಡೋಗಿ ಲಂಚ್ ಬ್ರೇಕ್ನಲ್ಲಿ ನನ್ನ ಫ್ರೆಂಡ್ಸ್ಗೆಲ್ಲ ಕೊಡ್ತಾಯಿದ್ದೆ, ಸಕ್ಕರೆ ಅಚ್ಚು ತುಂಬ ಚೆನ್ನಾಗಿದೆ ಕಣೆ, ಸಖತ್ ಸಾಫ್ಟಾಗಿದೆ ಅಂತ ಎಲ್ಲ ಇಷ್ಟಪಟ್ಟು ತಿನ್ನೋರು. ನೋಡಿ, ಈ ಥರ ರಬ್ಬರ್ ಬ್ಯಾಂಡ್ ಸ್ವಲ್ಪ ಟೈಟಾಗಿ ಹಾಕಿ ಇಟ್ಕೊಬೇಕು, ಯಾಕಂದರೆ ನಾವು ಅದನ್ನು ಹಾಕಿದ್ರೆ ಅದು ಕೆಳಗಡೆಯಿಂದ ಸುರಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಟ್ ಆಗೋ ಹಾಗೆ ರಬ್ಬರ್ ಬ್ಯಾಂಡ್ ಹಾಕಬೇಕಾಗತ್ತೆ. ಈ ಮೋಲ್ಡ್ ಪರ್ಟಿಕ್ಯುಲರಾಗಿ ನನಗೆ ತುಂಬ ಇಷ್ಟ ಆಗೋದು. ಇದು ತುಳಸಿದು ಕಟ್ಟೆ, ಮೂರು ನಾಲ್ಕು ಪೀಸ್ ಇದೆ ನೋಡಿ, ಇದನ್ನು ನಾಲ್ಕು ಪೀಸು ಅಟ್ಯಾಚ್ ಮಾಡಬೇಕು. ಇದು ಮೊದಲಿಂದನೂ ನಮ್ಮನೆಯಲ್ಲಿ ಸಕ್ಕರೆ ಅಚ್ಚಲ್ಲಿ ದೊಡ್ಡ ಸೈಜು ಮತ್ತು ತುಂಬ ಚೆನ್ನಾಗಿರುವಂಥದ್ದು. ನೆಕ್ಸ್ಟ್ ಆನೆ ಅದು, ಇದು ಹಸು ಮತ್ತು ಪೀಕಾಕು, ಬರ್ಡು.
ನೋಡಿ, ಇದು ಎರಡು ಬರ್ಡು ಮತ್ತು ಇನ್ನೊಂದು ಪೀಕಾಕು. ಇದು ಜಸ್ಟು ಒಂದು ಮೂರು ಸ್ಕ್ವೇರ್ ಶೇಪಲ್ಲಿರುವಂಥದ್ದು ಪ್ಲೇನ್ ಇದು ಡಿಸೈನ್ ಇದು. ಮತ್ತು ಇನ್ನೊಂದು ಹಂಸ ನೋಡಿ, ಇದು ದೊಡ್ಡದು ಹಂಸ ಇದು. ಮತ್ತು ನಾನು ತುಳಸಿ ಕಟ್ಟೆ ಹೇಳದ್ನಲ್ಲ, ಅದು ಎರಡು ತುಂಬ ದೊಡ್ಡ ಸೈಜು. ಇದು ಫೋರ್ ಪೀಸಸ್ ಇರುವಂಥದ್ದು. ಇಷ್ಟೇ ನಾವು ಇಟ್ಕೊಂಡಿರೋದು, ಬಟ್ ತುಂಬ ಚೆನ್ನಾಗಿ ಬರುತ್ತೆ ಈ ಮೋಲ್ಡಲ್ಲಿ. ಈಗ ಇದನ್ನು ಕುದಿಸ್ಕೊಳ್ಳೋಕ್ಕೆ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ.
ಈ ವರ್ಷ ಯಾರ್ಯಾರೆಲ್ಲ ಸಕ್ಕರೆ ಅಚ್ಚು ಮನೆಯಲ್ಲೇ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಮಾಡಬೇಕಾಗತ್ತೆ. ಲೋ ಫ್ಲೇಮ್ ಮತ್ತು ಮೀಡಿಯಮ್ ಫ್ಲೇಮು ಚೇಂಜ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕುದಿಸ್ಬೇಕು.
ಮೋಲ್ಡೊಂದು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೇ ತುಂಬ ಈಸಿ ಮಾಡೋದಿದೆ ಆ್ಯಕ್ಚುಲಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ, ನೊರೆ ಬರ್ತಾ ಇದೆ. ಇದು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಈ ಥರ ಕುದಿಸ್ಬೇಕು. ಈ ಥರ ನೊರೆ ಬರಬೇಕು ಮತ್ತು ವೈಟಿಶ್ ಕಲರ್ಗೆ ಇದು ಚೇಂಜ್ ಆಗುತ್ತೆ. ಫುಲ್ ವಾಟ್ರಿ ವಾಟ್ರಿ ಆಗಿತ್ತಲ್ಲ, ಅದು ಈ ಥರ ವೈಟ್ ಕಲರ್ಗೆ ಚೇಂಜ್ ಆಗುತ್ತೆ. ನೋಡಿ, ಫುಲ್ ನೊರೆ ಬರ್ತಾ ಇದೆ, ಕುದೀತಾ ಇದೆ. ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಕುದಿಸ ಆಗಿದೆ. ಈಗ ಇದನ್ನು ಹಾಗೆ ಸ್ಪೂನಲ್ಲೇ ಮಿಕ್ಸ್ ಮಾಡಿಕೊಂಡು ಮೋಲ್ಡ್ಗೆ ಹಾಕ್ಕೊಬೇಕು. ಫುಲ್ಲು ವೈಟ್ ಕಲರ್ಗೆ ಚೇಂಜ್ ಆಗಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಚೆನ್ನಾಗಿ, ಆ ಹಂತದಲ್ಲಿ ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡೇ ಸ್ಪೂನಲ್ಲಿ ಬೇಗ ಬೇಗ ಮೋಲ್ಡ್ಗೆ ಹಾಕ್ಕೊಬೇಕು. ಯಾಕಂದರೆ ಅಲ್ಲಿ ಪಾತ್ರೆಯಲ್ಲೇ ಲೇಟ್ ಮಾಡಿದ್ರೆ ಬಿಸಿ ಇದ್ದಾಗಲೇ ಹಾಕೊಂಡ್ ಹಾಕ್ಕೊಬೇಕು. ಲೇಟ್ ಆದರೆ ಇದು ಅಲ್ಲೇ ಗಟ್ಟಿ ಆಗೋಗುತ್ತೆ. ನೋಡಿ, ಈ ಥರ ನಿಧಾನವಾಗಿ ಹಾಕ್ಕೊಬೇಕು. ಹೊರಗಡೆ ಎಲ್ಲ ಒಂದು ಸ್ವಲ್ಪ ಬಿದ್ದೇ ಬೀಳುತ್ತೆ, ಮತ್ತು ಕೆಳಗಡೆನೇ ಒಂಚೂರು ಲೀಕ್ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ರಬ್ಬರ್ ಬ್ಯಾಂಡ್ ಅಷ್ಟೊಂದೇನು ಸ್ಟಿಫ್ ಆಗಿರಲ್ಲ ಅಲ್ವಾ, ಸೊ ಹಾಗಾಗಿ ಹಾಕಿದ ತಕ್ಷಣವೇ ಇದು ಗಟ್ಟಿಯಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಆಲ್ರೆಡಿ ನಾನು ಸ್ಪೂನಲ್ಲಿ ಹಾಕ್ತಾ ಇರುವಾಗ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ಬೋದು, ಸ್ವಲ್ಪ ತಿಕ್ಕಾಗಿದೆ. ಒಂದು ಫೈವ್ ಟು ಟೆನ್ ಸೆಕೆಂಡ್ಸಲ್ಲೇ ಇದು ಗಟ್ಟಿ ಆಗೋಗುತ್ತೆ. ಇದು ಪ್ಲೈನ್ ಇದಕ್ಕೆ ಆಗ್ತಾ ಇರೋದು ಇವಾಗ ಡಿಸೈನ್ಗೆ. ಮಂಟಪ ಫಸ್ಟು ಓಪನ್ ಮಾಡೋಣ ಬನ್ನಿ. ಇವಾಗ ಆಗಿದೆ ಇದು ಆಲ್ರೆಡಿ. ರಬ್ಬರ್ ಬ್ಯಾಂಡೆಲ್ಲ ತೆಗೆದು ಈ ಥರ ಒಂದೇ ಒಂದು ಸೈಡಿಂದ ನಿಧಾನಕ್ಕೆ ತೆಕ್ಕೊತಾ ಬರಬೇಕು. ಅಂದರೆ ತುಂಬ ಆರಕ್ಕೂ ಬಿಟ್ಬಿಡ್ಬಾರ್ದು, ತುಂಬ ಕೋಲ್ಡ್ ಆಗಿಬಿಟ್ರೂ ಇದು ತೆಗೆಯುವಾಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ತೆಕ್ಕೊಂಬಿಡ್ಬೇಕು. ಮೂರು ಸೈಡು ತೆಗೆದಿದ್ದೀನಿ ನೋಡಿ. ಇದನ್ನು ಲಾಸ್ಟಲ್ಲಿ ಇದು ಒಂದು ಸೈಡು ಲಾಸ್ಟಲ್ಲಿ ತೆಗಿಯೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಕಲರ್ ಕೂಡ ಬಂದಿದೆ, ವೈಟ್ ಕಲರಿಗೆ
ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಇದು ಬಿಸಿ ಬಿಸಿ ಇದ್ದಾಗಲೇ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸತಿ ಬಿಸಿ ಬಿಸಿ ಮಾಡಿದ ತಕ್ಷಣವೇ ತಿಂದು ನೋಡಿ, ಬಾಯಲ್ಲಿ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಬಾಯಿಗೆ ಹಾಕಿದ್ರೆ ಕರ್ಗೋಗುತ್ತೆ. ಕಲರು ಕೂಡ ನೋಡಿ ಎಷ್ಟು ವೈಟ್ ಕಲರಿಗೆ ಬಂದಿದೆ. ಒಂದು ಸೇಫ್ಟಿ ಪಿನ್ನಿನ ಸಹಾಯದಿಂದ ನಿಧಾನಕ್ಕೆ ಇದನ್ನು ಒಂದು ಸೈಡಿಂದ ರಿಮೂವ್ ಮಾಡ್ಕೊಬೇಕು.
ಸಕ್ಕರೆ ಹಚ್ಚನ್ನ ರಿಮೂವ್ ಮಾಡಿದ್ಮೇಲೆ ಒಂದು ಐದರಿಂದ ಆರು ನಿಮಿಷ ಬಿಸಿಲಲ್ಲಿ ಒಂದು ಪ್ಲೇಟಲ್ಲಿ ಇಟ್ಟು ಬಿಸಿಲಲ್ಲಿ ಇಟ್ಟರೆ ನೋಡಿ, ಇಲ್ಲಿ ಮೇಲ್ಗಡೆ ಒಂಥರ ಮಾಯಿಶ್ಚರ್ ಕಾಣಿಸ್ತಾ ಇದೆಯಲ್ಲ, ಆ ಮಾಯಿಶ್ಚರ್ ಎಲ್ಲ ಹೋಗಿ ಸ್ವಲ್ಪ ಡ್ರೈ ಆಗುತ್ತೆ ಸಕ್ಕರೆ ಅಚ್ಚು. ಈ ಥರ ಮಾಯಿಶ್ಚರೆಲ್ಲ ಹೋಗಿ ಸ್ವಲ್ಪ ಡ್ರೈ ಆದಮೇಲೆ ಆಮೇಲೆ ಒಂದು ಬಾಕ್ಸ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಕೆಲವರು ಸಕ್ಕರೆ ಹಚ್ಚಿಗೆ ಒಂಥರ ಡಾರ್ಕ್ ಕಲರ್ಸ್ಗಳೆಲ್ಲ ಆ್ಯಡ್ ಮಾಡ್ತಾರೆ, ಪಿಂಕ್ ಕಲರು, ಗ್ರೀನು ಈ ಥರ. ಆ ಪಿಂಕು ಗ್ರೀನು ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡಿರೋವಂಥ ಆರ್ಟಿಫಿಷಿಯಲ್ ಕಲರ್ಸು. ನಮ್ಮನೇಲಿ ಯಾವತ್ತೂ ನಾವು ಆರ್ಟಿಫಿಷಿಯಲ್ ಕಲರ್ಸ್ ಎಲ್ಲ ಆ್ಯಡ್ ಮಾಡೇ ಇಲ್ಲ ಸಕ್ಕರೆ ಹಚ್ಚಿಗೆ. ವೈಟ್ ಕಲರ್ ಇರುತ್ತೆ, ಪ್ಯೂರ್ ವೈಟು, ಅಥವಾ ಇದಕ್ಕೆ ಅರ್ಶಿನ ಹಾಕ್ತೀವಿ ಯೆಲ್ಲೋ ಕಲರು, ಮತ್ತು ಕೇಸರಿ ಕಲರ್ ಆರೆಂಜ್ ಕಲರ್ ಹಾಕ್ತಿ ಹಾಕ್ತೀವಿ. ನೀವು ವೀಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು, ಯೆಲ್ಲೋ ಕಲರು ಮತ್ತು ಕೇಸರಿ ಕಲರ್ ಹಾಕಿರುವಂಥ ಆರೆಂಜ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಅಟ್ರಾಕ್ಟಿವ್ ಆಗಿದೆ ಈ ಮಂಟಪ. ಇದು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ತ್ಗೂ ಏನೂ ಪ್ರಾಬ್ಲಮ್ ಇಲ್ಲ, ಏನು ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ ಫ್ಲೇವರ್ಸ್ ಆಗಲಿ ಹಾಕದೇ ಇರೋದ್ರಿಂದ. ನೋಡಿ ಆನೆ ಇದು ಇದು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಇದು ಏನು ಒಂಚೂರು ವೇಸ್ಟ್ ಕೂಡ ಆಗಲ್ಲ. ತಟ್ಟೆನಲ್ಲಿ ಏನು ಸುರಿದಿರುತ್ತೆ ಅದನ್ನೆಲ್ಲ ಮತ್ತೆ ನಾವು ಗಟ್ಟಿ ಆದಮೇಲೆ ತೆಗೆದು ತಿರ್ಗಾ ಇನ್ನೊಂದು ಸತಿ ಪಾತ್ರೆಗೆ ಹಾಕಿ ಬಿಸಿ ಮಾಡಿಕೊಂಡು ತಿರ್ಗಾ ಮೋಲ್ಡ್ಗೆ ಹಾಕೋಬೋದು. ಮಿಕ್ಕಿದ್ದು ಎಲ್ಲನೂ ನಾನು ಹಾಗೆ ಸೇಮ್ ಹಾಗೆ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ ಸಕ್ಕರೆ ಅಚ್ಚು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Happy Sankranti in advance and thank you so much for watching.